ಎಲ್ಲ ಕಡೆ ಸುತ್ತಿದ್ದೀವಿ, ಎಲ್ಲ ಕಡೆ ನೋಡಿದ್ದೀವಿ, ಆಗಿಲ್ಲ ಆಗಲ್ಲ ಅನ್ನೋದು ಸಮೇತ ಈ ಕ್ಷೇತ್ರದಲ್ಲಿ ಈ ಕೆಲ ತಂತ್ರಪ್ರಯೋಗದ ಮೂಲಕವಾಗಿ ನಡೆದಿದೆ, ನಡೆಯುತ್ತೆ ಕೂಡ. ನಿಮ್ಮ ಸಮಸ್ಯೆ ನಮಗೊಂದು ಸವಾಲು ಥರ, ಆ ಸವಾಲನ್ನು ಬಗೆಹರಿಸೋದು ನನ್ನ ವಿದ್ವತ್ತಿಗೆ, ಅವರ ಅನುಗ್ರಹಕ್ಕೆ ಒಂದು ಸವಾಲಿದ್ದ ಹಾಗೆ.
ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್, ಹನುಮದುರ್ಗ ಆರಾಧಕರು. ಇವತ್ತು ನಾನು ನಿಮಗೆ ದಶಮಹಾವಿದ್ಯೆ ಅಂದ್ರೇನು, ಯಾವ ರೀತಿಯಾಗಿ ಅದು ನಿಮಗೆ ವರ್ಕ್ ಮಾಡುತ್ತೆ, ಎಷ್ಟು ವಿಭಿನ್ನತೆಗಳಲ್ಲಿ ಆ ವಿದ್ಯೆಯನ್ನು, ಆ ವಿದ್ಯೆಯ ಅನುಚರವನ್ನು, ಪ್ರಯೋಗಗಳನ್ನು ನಡೆಸ್ತೀವಿ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ದಶಮಹಾವಿದ್ಯೆ ಅನ್ನುವಂಥದ್ದು ಮೂಲವಾಗಿ ದುರ್ಗೆ ಅಂದರೆ ಪಾರ್ವತಿಯ ಹತ್ತು ಸ್ವರೂಪವನ್ನು ದಶಮಹಾವಿದ್ಯೆ ಅಂತ ಕರಿತೀವಿ. ಅಂದರೆ ಹತ್ತು ವಿವಿಧವಾದ ವಿದ್ಯೆಗಳು ಅಂತೇಳಿ. ಅದರಲ್ಲಿ ಕಾಳಿ, ತಾರಾ, ತ್ರಿಪುರ ಭೈರವಿ, ಆನಂತರ ತ್ರಿಪುರ ಸುಂದರಿ, ಅದನ್ನು ಷೋಡಶಿ ಅಂತಲೂ ಕರೀತಾರೆ, ಭುವನೇಶ್ವರಿ, ಮಾತಂಗಿ, ಬಗಳಾಮುಖಿ, ಚಿನ್ನಮಸ್ತ, ಕಮಲ, ಜೊತೆಗೆ ಈ ಈ ಥರ ಹತ್ತು ದೇವತೆಗಳನ್ನು, ಹತ್ತು ದಶದುರ್ಗಿಯರನ್ನು ಆರಾಧನೆ ಮಾಡ್ತಾರೆ. ಈ ದಶಮಹಾವಿದ್ಯೆಯನ್ನು ಇಷ್ಟರಲ್ಲಿ ಒಂದನ್ನು ಸಾಧನೆ ಮಾಡಿದ್ರೆ ಬಹಳ ಆತನ ವರ್ಚಸ್ಸು, ಆತನ ಒಂದು ಧೈರ್ಯ ಬಹಳ ವಿಭಿನ್ನತೆಯಿಂದ ಇರುತ್ತೆ. ಅದರಲ್ಲಿ ನಿಮಗೆ ಹತ್ತಕ್ಕೆ ಹತ್ತು ದಶದುರ್ಗಿಯರನ್ನು ಆರಾಧನೆ ಮಾಡುವಂಥ ಏಕೈಕ ಸ್ಥಳ ಇದು. ದಶಮಹಾವಿದ್ಯೆಯಲ್ಲಿ ನಮ್ಮಲ್ಲಿ ಈ ಹತ್ತು ದೇವತೆಗಳು, ಒಂದೊಂದು ದೇವತೆಗಳು ಒಂದೊಂದು ವಿದ್ಯೆಯನ್ನು ಪ್ರದಾನ ಮಾಡ್ತಾರೆ. ಈ ಬಗಳಾಮುಖಿ ಸಾಮಾನ್ಯ ತುಂಬ ಜನ ಗೊತ್ತಿರುವ ಹಾಗೆ ಬಗಳಾಮುಖಿ ಶತ್ರು ಸಂಹಾರವನ್ನು ಮಾಡ್ತಾಳೆ. ಮಾತಂಗಿ, ರಾಜಮಾತಂಗಿ ಅಂತ ಹೇಳ್ತಾರೆ. ರಾಜಕೀಯ ವ್ಯಕ್ತಿ, ರಾಜಕೀಯ ಸಂಬಂಧಪಟ್ಟಂಥ ರಾಜಕೀಯ ಬಲವನ್ನು, ರಾಜಕೀಯ ಶಕ್ತಿಯನ್ನು ರಾಜಮಾತಂಗಿ ಕೊಡ್ತಾಳೆ. ಹಣಕಾಸು ಐಶ್ವರ್ಯವನ್ನು ಕಮಲೆ, ಕಮಲೆ ಅಂತಂದರೆ ಲಕ್ಷ್ಮೀ ದೇವಿಯ ತಾಂತ್ರಿಕ ಸ್ವರೂಪವೇ ಕಮಲೆ, ಸರಸ್ವತಿಯ ತಾಂತ್ರಿಕ ಸ್ವರೂಪವೇ ಮಾತಂಗಿ ಅಂತಲೂ ಕರೀತಾರೆ ನಮ್ಮಲ್ಲಿ. ಅದೇ ರೀತಿಯಾಗಿ ಕಾಳಿ ಸರ್ವ ಈ ತಂತ್ರಕ್ಕೆ ಅಥವಾ ತಂತ್ರವಿದ್ಯೆಗೆ ಅಧಿಪತಿ ಮಹಾಕಾಳಿ. ತಾರಾ ಅನ್ನುವಂಥವಳು ಜಗತ್ತಿನಲ್ಲಿರುವಂತಹ ವಿವಿಧ ರೀತಿಯಾದ ಸಮಸ್ಯೆಗಳನ್ನು ಒಂದು ವಿವಿಧ ರೀತಿಯಾದ ರೀತಿಯಲ್ಲಿ ಅನುಗ್ರಹ ಕೊಡುವಂಥವಳು ತಾರಾ ಆಗಿರ್ತಾಳೆ. ಭೈರವಿ ಕೆಲ ತಂತ್ರವಿದ್ಯೆಯಲ್ಲಿ ಕರ್ಮದೇವ ಕರ್ಮಕ್ಕೆ ಅಧಿಪತಿಯಾಗಿದ್ದಾಳೆ ಭೈರವಿ. ಭೈರವಿ ಅಂತಂದರೆ ನಿಮಗೆ ಗೊತ್ತಿರುವ ಹಾಗೆ ಮೋಸ್ಟ್ ಆಫ್ ಆಲ್ ಇಲ್ಲಿ ಎಲ್ಲ ದೇವತೆಗಳು ಮೋಸ್ಟ್ ಆಫ್ ಆಲ್ ಆಗಿ ತಮಗೆ ಎಲ್ಲ ದೇವತೆಗಳು ಸಾಮಾನ್ಯವಾಗಿ ಶತ್ರುಗಳಿಗೆ ಬಹಳ ಒಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡ್ತಾರೆ. ಶತ್ರುಗಳಿಗೆ ಅಂದರೆ ಈ ದಶಮಹಾವಿದ್ಯೆ ಅನ್ನೋದು ನೋಡ್ಬೋದಾಗಿರುತ್ತೆ. ಅದೇ ರೀತಿ ದಶಮಹಾವಿದ್ಯೆಯನ್ನು ದಶಮಹಾವಿದ್ಯೆಯಲ್ಲಿ ಕೆಲ ಪ್ರಯೋಗಗಳನ್ನು, ಕೆಲ ಪೂಜೆಗಳನ್ನು ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ನಟರುಗಳು ಇವತ್ತಿಗೂ ಸಮೇತ ಈ ಕೆಲ ಪೂಜೆಗಳ ಅನುಸಾರ ಮಾಡೋದು ಇವತ್ತಿಗೂ ಇದೆ. ಇನ್ನು ನಮ್ಮ ವಿಚಾರಕ್ಕೆ ಬಂದರೆ ಈ ದಶಮಹಾವಿದ್ಯೆಯ ಮೂಲ ಪೀಠ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವ ಹಾಗೆ ಕಾಮಾಖ್ಯ. ಕಾಮಾಖ್ಯದಲ್ಲಿ ತಾಯಿಯ ಯೋನಿಪೀಠ ಅಲ್ಲಿದೆ. ಅದರ ಪಕ್ಕದಲ್ಲಿ ಮಾತಂಗಿ ಮತ್ತು ಕಮಲೆ ಇಬ್ಬರೂ ಸಹ ಅಲ್ಲೇ ಇದ್ದಾರೆ. ಕಾಮಾಖ್ಯ ಅನ್ನೋ ಒಂದು ಟೆಂಪಲ್ ಏನಿದೆ ಅದು ಬಹಳ ವಿಶೇಷವಾದಂತಹ, ಬಹಳ ಪ್ರಶಸ್ತವಾದಂತಹ, ಪ್ರಾಧಾನ್ಯವಾದಂತಹ ಒಂದು ಸ್ಥಳ ಕಾಮಾಖ್ಯ. ಸ್ವತಃ ನಾವು ಅಲ್ಲಿ ನಿಮಗೆ ಕಾಮಾಖ್ಯದಲ್ಲಿ ಅಷ್ಟೂ ದೇವತೆಗಳು, ದಶಮಹಾವಿದ್ಯೆಯ ಹತ್ತು ದೇವತೆ, ಚಿನ್ನಮಸ್ತ, ಭೈರವಿ, ಕಮಲೆ, ಮಾತಂಗಿ, ತಾರಾ, ಪ್ರತಿಯೊಂದು ಹತ್ತು ದೇವತೆಗಳು ಅದೇ ಜಾಗದಲ್ಲಿ ಸಿಗ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಜೂನ್ ಅಥವಾ ಆಷಾಢ ಮಾಸದಲ್ಲಿ ಅಮ್ಮನವರು ಋತುಸ್ರಾವ ಆಗ್ತಾರೆ ಅಲ್ಲಿ. ಆಗ ಮೂರು ದಿನವೋ ಐದು ದಿನವೋ ದೇವಸ್ಥಾನ ಬಾಗಿಲಾಕತ್ತೆ. ಆ ಟೈಮಲ್ಲಿ ದೊಡ್ಡ ದೊಡ್ಡ ತಾಂತ್ರಿಕರು, ದೊಡ್ಡ ದೊಡ್ಡ ಮಾಂತ್ರಿಕರು, ತಮ್ಮ ಶಕ್ತಿಗೆ ಅಪರಿಮಿತಿಯೇ ಇಲ್ಲ ಅನ್ನೋ ಅಷ್ಟು ಶಕ್ತಿವಂತರು ಅವತ್ತಲ್ಲಿ ಬಂದು ಕೆಲ ಪೂಜೆ ಪುನಸ್ಕಾರ ಯಾಗಗಳನ್ನು ಮಾಡ್ತಾರೆ. ಅಷ್ಟು ಸ್ಥಳ ಈಗ ಹೇಗೆ kumbh mela ನಡೀತಾ ಇದೆಯೋ ಹಾಗೆ ಅಲ್ಲಿ ಆ ಟೈಮಲ್ಲಿ ನಡೆಯುತ್ತೆ. ಅಂತಹ ಸ್ಥಳದಿಂದ ಸ್ವತಃ ಅಲ್ಲೇ ಇದ್ದು ದೇವಿಯರನ್ನು ಸಾಧಿಸಿ ಅಲ್ಲಿಂದ ನಮ್ಮ ಕ್ಷೇತ್ರಕ್ಕೆ ನಾವು ದಶಮಹಾದುರ್ಗೆಯರನ್ನು, ದಶದುರ್ಗೆಯರನ್ನು ನಾವು ಆವಾಹನೆ ಮಾಡ್ಕೊಂಡು ಬಂದಿದ್ದೀವಿ, ಆ ಸಿದ್ಧಿಯನ್ನು ಮಾಡಿಕೊಂಡು ಬಂದಿದ್ದೀವಿ. ಸೊ ಹಾಗೆ ಆ ಒಂದು ಕೆಲಸದಿಂದ ಎಷ್ಟು ಅನುಕೂಲಗಳಿಂದ ಮೋಸ್ಟ್ ತುಂಬ ರಾಜಕೀಯ ವ್ಯಕ್ತಿಗಳಿಗೆ, ರಾಜಕೀಯಕ್ಕೆ ಬಹಳ ಒಂದು ಇದು, ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್ಗಳಿಗೆ. ನಮ್ಮಲ್ಲಿ ತುಂಬ ಕೇಸಸ್ಗಳು ನಾವು ನೋಡಿದಾಗೆ ಒಂದು ಕೇಸು ಹೈದರಾಬಾದ್ನಲ್ಲಿ ಒಂದು ಯಾವುದೋ ಒಂದು ಕಾನೂನು ವಿರುದ್ಧ ಆದಂಥ ಯಾವುದೋ ಒಂದು ಸಮಸ್ಯೆಯಾಗಿ ನಮ್ಮ ಹತ್ರ ಬಂದಿದ್ದರು. ಯಾವ ಮಟ್ಟದಲ್ಲಿದ್ದರು ಅಂತಂದರೆ ಸಿಕ್ಕಿದ್ರೆ ಅವರ ಅರೆಸ್ಟ್ ಮಾಡಬೇಕು ಅನ್ನೋ ಮಟ್ಟದಲ್ಲಿ ಅವರಿದ್ದರು. ಆ ಸಿಕ್ಕರೆ ಅರೆಸ್ಟ್ ಮಾಡಬೇಕು ಅನ್ನೋ ಮಟ್ಟದಲ್ಲಿದ್ದಾಗ ನಮ್ಮ ಹತ್ರ ಬಂದು ಕೆಲ ಪ್ರಯೋಗಗಳನ್ನು, ಪೂಜೆಗಳನ್ನು ನಡೆಸಿದಾಗ, ಇದೆಲ್ಲ ದಶಮಹಾವಿದ್ಯೆಯ ಪ್ರಯೋಗ ಪೂಜೆಗಳು, ಅದನ್ನು ನಡೆಸಿದಾಗ ಆ ಕ್ಷೇತ್ರದಿಂದ ನಾವು ನಮ್ಮ ಕ್ಷೇತ್ರದಿಂದ ಅಥವಾ ದಶಮಹಾವಿದ್ಯೆಯನ್ನು ಅನುಗ್ರಹ ಬಂದರೆ ಆ ಒಂದು ಪೂಜೆಯ ವಿಧಿಯನ್ನು ಮಾಡೋ ಕ್ಷೇತ್ರದಿಂದ ನಾವು ಕೆಲ ವಸ್ತುವನ್ನು ಅವ್ರ ಕೈಲಿ ಕೊಟ್ಟು ಕಳಿಸ್ತೀವಿ. ಶಕ್ತಿಯನ್ನು ಅದರಲ್ಲಿ ಇಟ್ಟು ಆ ವಸ್ತುವನ್ನು ಕೊಟ್ಟು ಕಳಿಸ್ತೀವಿ. ಆ ಶಕ್ತಿ ನಾವು ಆರಾಧನೆ ಮಾಡುವಂಥ ದಶದುರ್ಗೆಯಲ್ಲಿ ಒಂದು ದೇವತೆಯನ್ನು ನಾವು ಜೊತೆಗೆ ಅವ್ರಿಗೆ ಶಕ್ತಿ ತುಂಬಿ ಕೊಟ್ಟು ಕಳಿಸ್ತೀವಿ. ಹಾಗೆ ಅವರಲ್ಲಿ ಹೋದಾಗ ಯಾವ ಪೊಲೀಸು, ಯಾವ ಕಾನೂನಿನ ಅವರು ಹಕ್ಕದಾರ ಇರ್ತಾರೋ ಅವ್ರನ್ನ ಇತ್ತಿನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೇಸ್ ಫೈಲ್ ಮಾಡಬೇಕು ಅಂತ ಇದ್ದಿದ್ದಂತಹ ಸಮಯದಲ್ಲಿ ಹೋದವ್ರಿಗೆ ಕೂರಿಸಿ ಮಾತಾಡಿ, ಸಮಾಧಾನಕರವಾಗಿ ಮಾತಾಡಿ, ಈಗೆಲ್ಲ ಹೇಗೆ ಅಂತ ಹೇಳಿ ಆ ಕೇಸನ್ನು ಕ್ಲೋಸ್ ಮಾಡಿ ವಿತ್ಡ್ರಾಲ್ ಮಾಡಿ, ಯಾರು ಕೇಸ್ ಕೊಟ್ಟಿದ್ನೋ ಆತ ಬಿಡೋದೇ ಇಲ್ಲ ಅಂತಿದ್ದವನು ನಮ್ಮ ಪೂ ಆ ದಶಮಹಾವಿದ್ಯೆಯ ಪೂಜಾ ಪ್ರಯೋಗದ ಪ್ರಭಾವದಿಂದ ಕೇಸನ್ನು ವಿತ್ಡ್ರಾಲ್ ಮಾಡಿಕೊಂಡು ಕ್ಷೇಮವಾಗಿ ಮನೆಗೆ ಬಂದು ತಲುಪಿದ್ರು. ದೊಡ್ಡ ದೊಡ್ಡ ಕೆಲಸಗಳು ನಿಮಗೆ ರಾಜಕಾರಣಿಗಳು, ಸಿನಿಮಾ ನಟರು ಸಹ ಈ ಒಂದು ಕೇಸಸ್ಸು ಇನ್ನೊಂದು ಮೊದಲು ಕೆಲ ಸಮಸ್ಯೆಗಳಲ್ಲಿ ಸಿಕ್ಕಿ ಆ ಒಂದು ಪೀಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಅಲ್ಲಿ ಪಂಚಬಲಿ ಅಂತ ಮಾಡ್ತಾರೆ.
ಆ ಪೂಜೆಯನ್ನು ಮಾಡಿಸ್ಕೊಂಡು ಬಂದು ಅನುಗ್ರಹ ಆದವರು ಬಹಳ ಜನ ಇದ್ದಾರೆ. ಸೊ ಅದೇ ವಿಧವಾದ ಪೂಜೆಯನ್ನು ನಾವು ನಮ್ಮ ಕ್ಷೇತ್ರದಲ್ಲಿ ದಶಮಹಾದುರ್ಗೆಯರಿಗೆ ನಾವು ಮಾಡ್ತೀವಿ. ಆ ಒಂದು ಪೂಜಾ ಪದ್ಧತಿಯಿಂದ ಬಹಳ ಜನ ಬಹಳ ರೀತಿಯಾದ ಅನುಕೂಲನ ಪಡ್ಕೊಂಡಿದ್ದಾರೆ. ಈ ದಶದುರ್ಗೆಯರಂದರೆ ಸಾಮಾನ್ಯ ಏನಲ್ಲ ಅದು. ಅದನ್ನು ಸಾಧನೆ, ಅದರಲ್ಲಿ ಒಂದನ್ನು ಸಾಧನೆ ಮಾಡಲಿಕ್ಕೆ ಹರಸಾಹಸ ಪಡಬೇಕು. ನಾವು ಹತ್ತನ್ನು ಸಹ ಆ ಅನುಗ್ರಹವನ್ನು, ಆ ದೇವಿಯ ಅನುಗ್ರಹ, ಆ ಸ್ವಾಮಿಯವರ ಅನುಗ್ರಹ, ನನ್ನ ಗುರುವಿನ ಅನುಗ್ರಹ ಅಷ್ಟನ್ನು ಸಹ ನಾವು ಸಿದ್ಧಿ ಮಾಡಿ ಅವರ ಅನುಗ್ರಹದ ಮೇಲೆಗೆ ಒಂದು ಒಳ್ಳೆಯ ಕಾರ್ಯವನ್ನು ನಡೆಸ್ತಾ ಇದ್ದೀವಿ. ಯಾವಾಗ ಈ ದಶದುರ್ಗೆಯರ ಒಂದು ದಶದುರ್ಗೆಯಲ್ಲಿ ಒಂದನ್ನು ಸಾಧಿಸಿದ್ರೂ ಆ ಒಂದು ವರ್ಚಸ್ಸಿದೆಯಲ್ಲ ಬಹಳ ದೊಡ್ಡದು. ಅದರಲ್ಲೂ ಒಂದನ್ನು ಮಾಡೋಕ್ಕೆ ಕಷ್ಟ. ಒಂದನ್ನು ಮಾಡಿದ್ರೆ ಅಯ್ಯೋ ಅದ್ರಲ್ಲಿ ಬೇಜ ನನಗೆ ಅಂದ್ಕೊಂಡಿದ್ದ ಎಲ್ಲ ಕೆಲಸವನ್ನು ಮಾಡ್ಕೊಳ್ಬೋದು. ಸೊ ಹಾಗಾಗಿ ಆ ದಶಮಹಾವಿದ್ಯೆಯ ಪ್ರಯೋಗ ಪೂಜೆ ಹೇಗಿರುತ್ತೆ ಅಂತಂದರೆ ನೋಡಿ, ಸಿಂಪಲ್ಲಾಗಿ ಒಂದು ಒಂದು ನಿಗದಿತವಾದಂಥ ನಿರ್ದಿಷ್ಟವಾದ ದಿನದಲ್ಲಿ ನಾವು ಆ ವಿಗ್ರಹಗಳಿಗೆ ಕೆಲ ಸ್ನಾನಾದಿ ಪೂಜೆ, ಪ್ರತಿಷ್ಠಾಪನಾ, ಪ್ರಾಣ ಪ್ರತಿಷ್ಠಾಪನಾ ವಿಧಿವಿಧಾನವಾಗಿ ಅದಕ್ಕೆ ಮಾಡಿಕೊಂಡು ನೇರವಾಗಿ ನಾವು ಬೇರೆ ಕಡೆ ಬೇರೆ ಮಾಡ್ತಾ ನಾವು ನೇರವಾಗಿ ಕಾಮಾಖ್ಯದಲ್ಲೇ ಕೂತು ಅಲ್ಲೇ ಮಂತ್ರಜಪವನ್ನು ಮಾಡಿ, ಅಲ್ಲೇ ಸಿದ್ಧಿಯನ್ನು ಮಾಡಿ, ಅಲ್ಲೇ ಪೂಜೆ ಪುನಸ್ಕಾರಗಳನ್ನು, ಕೆಲ ಬಲಿ ಸೇವೆಗಳನ್ನು ಮಾಡಿಕೊಂಡು ಸಿದ್ಧಿ ಮಾಡ್ಕೊಂಡು ತಂದವರು. ಸಿದ್ಧಿ ಮಾಡೋದನ್ನು ಸಾಮಾನ್ಯವಾದಲ್ಲ, ಕಠೋರವಾದ ಒಂದು ನಿಯಮ ನೀತಿಯಿಂದ ಸಿದ್ಧಿ ಮಾಡಬೇಕಿರುತ್ತೆ. ಸಿಂಪಲ್ಲಾಗಿ ಯಾವುದೂ ಆಗೋದಿಲ್ಲ. ಈ ತಂತ್ರವಿದ್ಯೆ ಅಂದರೆ ಕಠೋರ ಅನ್ನೋದು, ಕಠೋರವಾಗಿ ಸಿದ್ಧಿ ಮಾಡಬೇಕಿರುತ್ತದೆ. ಹಾಗಾಗಿ ಈ ದಶಮಹಾವಿದ್ಯೆ ಅನ್ನುವಂಥದ್ದು ಈ ತಾಂತ್ರಿಕರಿಗೆ ಬಹಳ ಅನುಕೂಲಕರವಾದಂತಹ ಒಂದು ವಿದ್ಯೆ. ಯಾರಿಗೆ ಈ ಒಂದು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರೋ ಖಂಡಿತವಾಗಿಯೂ ಈ ದಶಮಹಾವಿದ್ಯೆಯ ಪೂಜೆ ಪುನಸ್ಕಾರ ಮೂಲಕವಾಗಿ ಅಥವಾ ಸೇವೆ ಮೂಲಕವಾಗಿ ಆ ಸಮಸ್ಯೆಗೆ ಪರಿಹಾರನ ಕಂಡುಕೊಳ್ಬಹುದು. ನಂಬಿಕೆ ಮುಖ್ಯವಾದದ್ದು. ನಂಬಿಕೆ ಇಟ್ಟು ಆ ಒಂದು ಪೂಜೆಯಲ್ಲಿ ಪಾಲ್ಗೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ನಿಮ್ಮ ನಂಬಿಕೆ, ನಿಮ್ಮ ಬಲ, ಆ ದೇವಿಯರ ಆಶೀರ್ವಾದ ಖಂಡಿತ ನಿಮಗೆಲ್ಲರಿಗೂ ಇರಲಿ. ನಿಮ್ಮ ಸಮಸ್ಯೆಯನ್ನು ನೀವು ಫೋನಿನ ಮುಖಾಂತರವೂ ನಮಗೆ ತಿಳಿಸಬಹುದು, ತಕ್ಕಂತಹ ಸಮಸ್ಯೆಗೆ ಪರಿಹಾರವನ್ನು ತಿಳಿಸ್ತೀವಿ. ನೇರವಾಗಿ ಸಮೇತ ಬಂದು ಭೇಟಿ ಮಾಡ್ಬೋದು. ಹಾಸನ ಜಿಲ್ಲೆ, Hassan taluk, near by Siddhartha layout opposite ನಮ್ಮ ವಿಳಾಸ ಆಗಿರುತ್ತೆ. ತಮ್ಮ ಅನುಕೂಲಗಳನ್ನು, ತಮ್ಮ ಸಮಸ್ಯೆಗಳನ್ನು ಗುಪ್ತವಾಗೂ ಮಾತಾಡಬಹುದು, ನೇರವಾಗೂ ಮಾತಾಡ್ಬೋದು. ನಮಸ್ಕಾರ.
ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.